Hey everyone, welcome back to my channel. ನೀವು ನೋಡ್ತಾ ಇದ್ದೀರಾ Divya ramya channel. ನಾನು ನಿಮ್ಮ ದಿವ್ಯಾ. ನಾನಿವತ್ತು ನಿಮ್ಮನ್ನ ಕರ್ಕೊಂಡು ಹೋಗ್ತೀನಿ Sringeri ಯ ಶಾರದಾಂಬೆಯ ದರ್ಶನಕ್ಕೆ. ಸೊ Sringeri ಶಾರದಾಂಬೆಯ ದರ್ಶನವನ್ನ ಮಾಡೋಣ. ಈ ಟೆಂಪಲ್ನ ಬಗ್ಗೆ ಟೈಮಿಂಗ್ಸು, ಡ್ರೆಸ್ ಕೋಡು, ಹಾಗಿದ್ರ ಹಿಸ್ಟ್ರಿ ಕೂಡ ಇದರಲ್ಲಿ ಕವರ್ ಮಾಡುವಂತಹ ಪ್ರಯತ್ನನ ಮಾಡ್ತೀನಿ. ಕೊನೆವರೆಗೂ ವಿಡಿಯೋ ನೋಡೋದನ್ನ ಮರಿಬೇಡಿ. ಸುಮಾರು ಎಂಟನೇ ಶತಮಾನದಲ್ಲಿ ಶಂಕರಾಚಾರ್ಯರಿಂದ ನಿರ್ಮಿತವಾಗಿರುವಂತಹ ಟೆಂಪಲ್ ಅಂತ ನಂಬಲಾಗತ್ತೆ. ಬಟ್ ಹದಿಮೂರನೇ ಮತ್ತು ಹದಿನಾಲ್ಕನೇ ಶತಮಾನದಲ್ಲಿ ಮತ್ತೆ ಅದು ರಿನೋವೇಷನ್ಗೆ ಒಳಗಾಗತ್ತೆ ವಿಜಯನಗರ ಎಂಪೈರ್ನ ಕಾಲದಲ್ಲಿ. ಇಲ್ಲಿರುವಂತಹ ಆರ್ಕಿಟೆಕ್ಚರ್ ನೀವು ಗಮನಿಸಬಹುದು, ದ್ರಾವಿಡ ಶೈಲಿಯ ಆರ್ಕಿಟೆಕ್ಚರ್ ಅನ್ನ ಹೊಂದಿದೆ. ಗೋಪುರಂಗಳನ್ನ ಗಮನಿಸಿದ್ರೆ ಇಲ್ಲಿ ಪ್ರಮುಖವಾಗಿ ಪೂಜಿಸಲ್ಪಡುವಂತಹ ಶಾರದಾಂಬೆ ದೇವಿಯ ವಿಗ್ರಹವು ಇನಿಷಿಯಲಿ ಅದನ್ನ ಶಂಕರಾಚಾರ್ಯರು ಶ್ರೀಗಂಧದ ಮರದಿಂದ ವಿಗ್ರಹವನ್ನ ಸ್ಥಾಪನೆ ಮಾಡಿದ್ರು. ನಂತರ ವಿಜಯನಗರದ ಸಾಮ್ರಾಜ್ಯದ ಅರಸರ ಕಾಲದಲ್ಲಿ ಈ ದೇವಿಯ ವಿಗ್ರಹವನ್ನ ಚಿನ್ನದ ವಿಗ್ರಹದಿಂದ ರೀಪ್ಲೇಸ್ ಮಾಡಲಾಗಿದೆ. ತುಂಗಾ ನದಿಯ ತಟದಲ್ಲಿ ನೆಲೆಸಿರುವಂತಹ ಈ ಶಾರದಾಂಬೆಯನ್ನ ಸ್ವತಃ ಸರಸ್ವತಿಯ ರೂಪವಂತಲೇ ನಂಬಲಾಗುತ್ತೆ. ಶಂಕರಾಚಾರ್ಯರ ನಾಲ್ಕು ಅದ್ವೈತ ಪೀಠಗಳಲ್ಲಿ ನಮ್ಮ Karnataka ದಲ್ಲಿರುವಂತಹ Sringeri ಪೀಠವು ಪ್ರಮುಖವಾದದ್ದು ಹಾಗೂ ಪ್ರಥಮವಾಗಿದ್ದಾಗಿದೆ. ಓವರಾಲ್ ಆಗಿ ಹೇಳಬೇಕು ಅಂದ್ರೆ Shringeri Sharadamba Temple ಸಾಕಷ್ಟು ವಿಷಯಗಳಿಗೆ ಪ್ರಸಿದ್ಧವಾಗಿದೆ. Blend of history, architecture and spirituality. ಅದ್ರ ಜೊತೆಗೆ ಇದು ಇನ್ನೊಂದು ಹೆಸರುವಾಸಿಯಾಗಕ್ಕೆ ಮೇನ್ ರೀಸನ್ ಅಂದ್ರೆ ಇಲ್ಲಿ ನಡೆಯುವಂತಹ ಅಕ್ಷರಾಭ್ಯಾಸ. ಮೂರು ವರ್ಷದಿಂದ ಐದು ವರ್ಷದ ಮಕ್ಕಳಿಗೆ ಇಲ್ಲಿ ಅಕ್ಷರಾಭ್ಯಾಸವನ್ನು ನಡೆಸಲಾಗತ್ತೆ. Morning seven thirty A M ಇಂದ ಒನ್ ಥರ್ಟಿ ಪಿ ಎಂ ವರೆಗೂ ಇಲ್ಲಿ ಅಕ್ಷರಾಭ್ಯಾಸ ನಡೆಯುತ್ತೆ. ಇದು ಒಂಥರ ಹಿಂದೂಗಳಿಗೆ, ಅದರಲ್ಲೂ ಕೂಡ Karnataka ದವರಿಗೆ ಕೊಲ್ಲೂರು ಹಾಗೂ Sringeri ಯನ್ನ ಅಕ್ಷರಾಭ್ಯಾಸಕ್ಕಂತ ತಮ್ಮ ಮಕ್ಕಳನ್ನ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಅಕ್ಷರಾಭ್ಯಾಸ ಮಾಡಿಸೋದ್ರಿಂದ ಅವರಿಗೆ ಒಳ್ಳೆಯ ಜ್ಞಾನ ಹಾಗೂ ತುಂಬಾ ಚುರುಕಾಗಿರ್ತಾರೆ ಅಂತ ಒಂದು ನಂಬಿಕೆ ಇದೆ. ಸೊ ಅದಕ್ಕೂ ಕೂಡ ಚಾರ್ಜಸ್ ಇರುತ್ತೆ. ಫೈವ್ ಹಂಡ್ರೆಡ್ ರುಪೀಸ್ ಏನೋ ಚಾರ್ಜಸ್ ಅನ್ನ ಅಪ್ಲೈ ಆಗುತ್ತೆ. ಮಾರ್ನಿಂಗ್ ಅವರಲ್ಲೇ ಅದು ನಡೆಯುತ್ತೆ. ಆಲ್ರೆಡಿ ನಾನು ಟೈಮನ್ನು ಮೆನ್ಷನ್ ಮಾಡಿದ್ದೀನಿ. ಇವಾಗ ನೀವು ನೋಡ್ತಾ ಇರುವಂತದ್ದು ವಿದ್ಯಾಶಂಕರ ದೇವಸ್ಥಾನ. ಸೊ ಇದನ್ನ ನಿರ್ಮಾಣ ಮಾಡಿದ್ದು ವಿದ್ಯಾರಣ್ಯ. ವಿಜಯನಗರದ ಎಂಪೈರ್ ಟೈಮಲ್ಲಿ ನಿರ್ಮಿತವಾಗಿರುವಂತಹ ಹೊಯ್ಸಳ ಹಾಗೂ ದ್ರಾವಿಡ ಶೈಲಿಯ ವಾಸ್ತುಶಿಲ್ಪದ ಕೆತ್ತನೆ ನೀವು ಇಲ್ಲಿ ಗಮನಿಸಬಹುದು. ಸಾಕಷ್ಟು ಹಳೆಯ ದೇವಸ್ಥಾನ ಅಂತಾನೂ ಕೂಡ ಕನ್ಸಿಡರ್ ಮಾಡಲಾಗತ್ತೆ. ಒಳಗಡೆಯಲ್ಲಿ ಶಿವನ ಹಾಗೂ ದೇವಿ ಪಾರ್ವತಿಯ ಆರಾಧನೆ ನಡೆಯುತ್ತೆ. Then ನಾವು ಒಳಗಡೆ ನೀವು ಕಂಬಗಳನ್ನು ನೋಡ್ಬೋದು. ಟ್ವೆಲ್ವ್ ಪಿಲ್ಲರ್ಸ್ಗಳಿದೆ. ಆ ಟ್ವೆಲ್ವ್ ಪಿಲ್ಲರ್ಸ್ಗಳು ಹನ್ನೆರಡು ರಾಶಿ ಚಕ್ರಗಳನ್ನ ಬಿಂಬಿಸುತ್ತೆ. ಸೂರ್ಯನ ಚಲನೆ ಯಾವ ರಾಶಿಯ ಮೇಲಿರುತ್ತೆ ಆ ರಾಶಿಯ ಕಂಬಗಳ ಮೇಲೆ ಸೂರ್ಯನ ಬೆಳಕು ಬೀಳೋದನ್ನ ನೀವಿಲ್ಲಿ ಗಮನಿಸಬಹುದು. ಈ ವಿದ್ಯಾಶಂಕರ ದೇವಸ್ಥಾನದ ಇದೇ ಯೂನಿಕ್ ಆರ್ಕಿಟೆಕ್ಚರಲ್ ಫೀಚರ್ಸ್ ಮತ್ತೆ ಹಿಸ್ಟಾರಿಕಲ್ ಸಿಗ್ನಿಫಿಕೆನ್ಸ್ ಇಂದನೇ ಇದು ಸ್ಪೆಷಲ್ ಪ್ಲೇಸ್ ಅಂತ ಅನ್ಸುತ್ತೆ. Sringeri ಯಲ್ಲಿ ಶಾರದಾಂಬೆಯ ದೇವಿಯ ದರ್ಶನ ಅಷ್ಟೇ ಅಲ್ಲದೆ ಇಲ್ಲಿರುವಂತಹ ಈ ಟೆಂಪಲ್ ಕೂಡ ಸಾಕಷ್ಟು ಒಳ್ಳೆಯ ಆರ್ಕಿಟೆಕ್ಚರ್ ನ ಹೊಂದಿದೆ. ಇಲ್ಲಿ ಆನೆಗಳನ್ನು ಕೂಡ ನೀವು ನೋಡಬಹುದು, ತುಂಬಾ ಖುಷಿಯನ್ನ ಕೊಡುತ್ತೆ. ಅದೇ ನಾನು ನಿಮ್ಗೆ ತುಂಗಾ ನದಿಯ ಎರಡು ತಟಗಳನ್ನ ಒಂದು ಸೇರಿಸುವಂತಹ ಸೇತುವೆಯನ್ನ ಅವ್ರು ಮಾಡಿದ್ದಾರೆ. ಸೊ ಅಲ್ಲಿ ಕೂಡ ನಾವು ಶಂಕರಾಚಾರ್ಯರ ಮಠವನ್ನ ನೋಡ್ಬೋದು. ಅಲ್ಲಿ ಕೂಡ ಸಮಯ ಇದ್ರೆ ನೀವು ಹೋಗ್ಬೋದು. ನಮ್ಗೆ ಬೇರೆ ಕಡೆ ಮತ್ತೆ ನಾವು ಟ್ರಾವೆಲ್ ಮಾಡಬೇಕಿತ್ತು, ಅದಕ್ಕೋಸ್ಕರ ನಾವು ಜಾಸ್ತಿ ಸಮಯವನ್ನ ಕಳೆದಿಲ್ಲ. ಬಟ್ ನೀವು ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡಕ್ ಹೋಗ್ಬೇಡಿ. ಇಲ್ಲಿ ನೀವು ಮೀನುಗಳನ್ನ ಕೂಡ ನೋಡ್ಬೋದು. ಮಂಡಕ್ಕಿಯನ್ನ ಅಥವಾ ಚುರ್ಮುರಿ ಅಂತ ಏನ್ ಕರಿತೀವಿ ಅದನ್ನ ತಗೊಂಡು ಹೋಗಿ ಆಹಾ ಅದಕ್ಕೆ ಆಹಾರವಾಗಿ ಕೂಡ ನೀವು ಕೊಡ್ಬೋದು. ಚೆನ್ನಾಗಿರತ್ತೆ. ಬ್ಯಾರಿಗೇಟ್ ಕೂಡ ಇರತ್ತೆ. ಸ್ವಲ್ಪ ಅಷ್ಟೇ ನೀವು ಕಾಲನ್ನ ಹತ್ಕೋಬಹುದು ಅಷ್ಟೇ.
ಸೊ ಇದಾಗಿತ್ತು ಸುಂದರವಾದಂತಹ Sringeri ಯ ಆರ್ಕಿಟೆಕ್ಚರು, ಹಿಸ್ಟ್ರಿ ಆ್ಯಂಡ್ ದೇವಿಯ ದರ್ಶನ. ನೀವು ಈ ಟೆಂಪಲ್ನ ವಿಸಿಟ್ ಮಾಡಬೇಕು ಅಂತ ಅನ್ಕೊಂತಾ ಇದ್ರೆ ಟ್ರೆಡಿಷನಲ್ ವೇರು ಕಂಪಲ್ಸರಿ ಆಗಿರುತ್ತೆ. ಹಾಗೆ timings morning six A M ಇಂದ ಆಫ್ಟರ್ನೂನ್ ಟೂ ಪಿ ಎಂ ವರೆಗೆ ಇದು ಓಪನ್ ಆಗಿರುತ್ತೆ. Then ತಿರ್ಗಾ ಸಂಜೆ ಫೋರ್ ಪಿ ಎಂ ಇಂದ ನೈನ್ ಪಿ ಎಂ ವರೆಗೂ ಇದು ಓಪನ್ ಆಗಿರುತ್ತೆ. ಅನ್ನ ಸಂತರ್ಪಣೆ, ಅನ್ನ ಪ್ರಸಾದದ ಕೂಡ ಇರುತ್ತೆ. ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ಮೂರುವರೆವರೆಗೂ ಅನ್ನ ಸಂತರ್ಪಣೆ ಇರುತ್ತೆ. ಇನ್ನು ನೈಟಲ್ಲಿ ಸೆವೆನ್ ಪಿ ಎಂ ಇಂದ ಲೆವೆನ್ ಥರ್ಟಿ ಪಿ ಎಂ ವರೆಗೂ ಕೂಡ ಪ್ರಸಾದದ ಕೊಠಡಿಯನ್ನು ಓಪನ್ ಆಗಿ ಇಟ್ಟಿರ್ತಾರೆ. ಶಂಕರಾಚಾರ್ಯರು ಯಾಕೆ ಈ ಅದ್ವೈತ ಪೀಠವನ್ನು ಸ್ಥಾಪನೆ ಮಾಡಕ್ಕೆ Sringeri ಯನ್ನೇ ಯಾಕೆ ಆಯ್ಕೆ ಮಾಡ್ಕೊಳ್ತಾರೆ ಅನ್ನೋದಕ್ಕೂ ಕೂಡ ಒಂದು ಸ್ವಾರಸ್ಯಕರವಾದ ಕತೆ. ಒಂದು ಕಪ್ಪೆಯು ಪ್ರಸವ ವೇದನೆಯಲ್ಲಿ ಒದ್ದಾಡ್ತಾ ಇರುವಾಗ ಆ ಕಷ್ಟವನ್ನು ನೋಡಲಾಗದೆ ಹಾವು ಒಂದು ನೆರಳನ್ನು ನೀಡುತ್ತೆ. ಆ ಬಿಸಿ ಉರಿ ಬಿಸಿಲಲ್ಲಿ ನೆರಳನ್ನು ನೀಡುವುದನ್ನ ನೋಡಿ ಹಾವು ಮತ್ತು ಕಪ್ಪೆಯ ನಡುವೆ ಇರುವಂತಹ ಸಹಾನುಭೂತಿ ಮತ್ತು ಸಾಮರಸ್ಯವು ಶಂಕರಾಚಾರ್ಯರಲ್ಲಿ ಈ ಸ್ಥಳವು ಸಾಕಷ್ಟು ವಿಶೇಷ ಹಾಗೂ ಡಿವೈನ್ ಗೈಡೆನ್ಸ್ ಅಂತ ಅನ್ಸತ್ತೆ. ಅದಕ್ಕೋಸ್ಕರ ಇದೇ ಸ್ಥಳವನ್ನು ಅವರು ಆಯ್ಕೆಯನ್ನ ಮಾಡ್ಕೊಂತಾರೆ. ಇದಾಗಿತ್ತು ನನ್ನ ವ್ಲಾಗ್. ಮತ್ತೆ ನಾವು ಮುಂದೆ ಹೊರಟಿದ್ದೀವಿ, ನಮ್ಮ ಪಯಣವು ಮುಂದೆ ಸಾಗ್ತಾನೆ ಇರುತ್ತೆ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ take care, bye bye. Don't forget to subscribe my channel. Thank you for watching. ಈ ಹೊಯ್ಸಳ ಮತ್ತೆ ದ್ರಾವಿಡ ಶೈಲಿ ಆರ್ಕಿಟೆಕ್ಚರ್ನ ನೋಡಿ ಕಣ್ ತುಂಬಿಕೊಳ್ಳಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.